ಹಾಯ್ ಸ್ನೇಹಿತರೆ, welcome back our job alert in Kannada YouTube ಚಾನಲ್ಗೆ. ಸ್ನೇಹಿತರೆ, 2975 KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ನಿಮ್ಮದು ಫಿಸಿಕಲ್ ಕೂಡ ಮುಗಿಯಾಕೆ ಬಂದತ್ರಿ. ಅದೇ ರೀತಿ ಈ ಸಾರಿ ನೀವೇನಾದರೂ ಜೂನಿಯರ್ ಪವರ್ ಮ್ಯಾನ್ ಮತ್ತು ಜೂನಿಯರ್ ಸ್ಟೇಷನ್ ಪರಿಚಾರಕ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೀವೇನಾದರೂ ಈ ಸಾರಿ ಆಯ್ಕೆ ಆದ್ರಪ್ಪ ಅಂದ್ರೆ, ಹಾಗಿದ್ರೆ ಜಾಯ್ನಿಂಗ್ ಲೆಟರಲ್ಲಿ ಏನೇನೆಲ್ಲ ಇರ್ತದೆ, ಹಾಗಿದ್ರೆ ನಿಮ್ಮದು ಕೆಲಸ ಯಾವ ರೀತಿ ಇರ್ತದೆ, ವೇತನ ಎಷ್ಟು ನೀಡ್ತಾರೆ, ಟ್ರಾನ್ಸ್ಫರ್ ಯಾವ ರೀತಿ ಇರ್ತದೆ ಸಂಪೂರ್ಣವಾಗಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಾ ತಪ್ಪದಿಂದ ಲೈಕನ್ನು ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ಆಗಿದ್ದರೆ ಇದಕ್ಕೆ ಸಂಬಂಧಿಸಿದ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ.
ಸ್ನೇಹಿತರೆ, ನೀವೇನಾದರೂ ಪೊಲೀಸ್ ಇಲಾಖೆಗೆ ಸಂಬಂಧಿಸಿದಂತೆ ಸ್ಟಡಿ ಮಾಡ್ತಾ ಇದ್ದರೆ ನಿಮಗೆ ಈ ನೋಟ್ಸ್ಗಳು ತುಂಬಾ ಉಪಯುಕ್ತ ಆಗಿರ್ತವೆ. ಈ ನೋಟ್ಸ್ಗಳನ್ನ ಓದಿದ್ರೆ ಸಾಕು, ನೀವು ಆರಾಮಾಗಿದ್ರೆ. ಯಾವೆಲ್ಲ ನೋಟ್ಸ್ಗಳದಾವೆ, ಎಷ್ಟು ಅಮೌಂಟ್ ಇದೆ ಅಂತ ನೋಡ್ಕೋದಾದ್ರೆ ಸ್ನೇಹಿತರೆ, ಇವರ ಹತ್ರ ಸುಂದರವಾದ ಕೈಬರದ ನೋಟ್ಸ್ಗಳು ಇರ್ತವೆ. ಅದು ಇದರಲ್ಲೂ ಇವರು ಇಂಪಾರ್ಟೆಂಟ್ ಮ್ಯಾಟರ್ನ ಬಣ್ಣ ಬಣ್ಣದ ಪೆನ್ನುಗಳಿಂದ ಬರೆದಿರ್ತದೆ. ಓದಕ್ಕೆ ಹತ್ರ ಇಂಟ್ರೆಸ್ಟ್ ಬರ್ತಾವೆ, ಒಟ್ಟ ಬಿಡಕ್ಕಾಗಲ್ಲ ಸ್ನೇಹಿತರೆ. ಆ ರೀತಿ ಸುಂದರವಾದ ನೋಟ್ಸ್ಗಳು ಇರ್ತವೆ. ಯಾವ್ಯಾವ ಇರ್ತಾವಪ್ಪ ನೋಟ್ಸ್ ಅಂತೇಳಿ, ಕರ್ನಾಟಕ ಇತಿಹಾಸ, ಆಧುನಿಕ ಇತಿಹಾಸ, ಪ್ರಾಚೀನ ಇತಿಹಾಸ, ಕರ್ನಾಟಕ ಭೂಗೋಳ, ಭಾರತದ ಭೂಗೋಳ, ಪ್ರಪಂಚದ ಭೂಗೋಳ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಕರ್ನಾಟಕ ಮತ್ತು ಭಾರತ ಅರ್ಥಶಾಸ್ತ್ರ, ಭಾರತದ ಸಂವಿಧಾನ, ಅದೇ ರೀತಿ PSI ಪರೀಕ್ಷೆಗೆ ಸಂಬಂಧಿಸಿದಂತೆ ಇವೆಲ್ಲ ಕೂಡ ಇರ್ತವೆ. ಅದೇ ರೀತಿ ಇವರಿಗೆ ಇನ್ನೊಂದು ಎಕ್ಸಾಮ್ಗೆ ಸಂಬಂಧಿಸಿ ಕನ್ನಡ ವ್ಯಾಕರಣ, ಇಂಗ್ಲೀಷ್ ವ್ಯಾಕರಣ, ಕಂಪ್ಯೂಟರ್ಗೆ ಸಂಬಂಧಿಸಿದಂತೆ ಕರೆಂಟ್ ಅಫೇರ್ಸ್ ಎರಡು ಎಕ್ಸಾಮ್ ಕೂಡ ಇರ್ತಾವೆ. ಅದೇ ರೀತಿ ಮಾನಸಿಕ ಸಾಮರ್ಥ್ಯ ಕೂಡ ಎರಡು ಎಕ್ಸಾಮ್ ಇರ್ತಾವೆ. ಸ್ನೇಹಿತರೆ, ಈ ನೋಟ್ಸ್ಗಳು ನಿಮಗೆ ಏನಾದರೂ ಬೇಕಾಗಿತ್ತಪ್ಪ ಅಂದ್ರೆ ಮೊದಲಿಗೆ ಈ ನೋಟ್ಸ್ಗಳ ಬೆಲೆ ಬಂದು 1000 ರೂಪಾಯಿ ಆಗಿತ್ತು. ಈಗ ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಅದೇ ರೀತಿ ರಿಕ್ವೈರ್ಮೆಂಟ್ ಕೂಡ ಸದ್ಯದಲ್ಲಿ ಆಗುವ ಪ್ರಕ್ರಿಯೆ ಇದ್ದ ಕಾರಣಕ್ಕಾಗಿ ಎಲ್ಲರಿಗೂ ಕೂಡ ಈ ನೋಟ್ಸ್ಗಳು ಉಪಯುಕ್ತ ಆಗಲಿ ಅಂತೇಳಿ ಕೇವಲ 200 ರೂಪಾಯಿಗಾಗಿ ಈ ನೋಟ್ಸ್ಗಳನ್ನು ನೀಡ್ತಾ ಇದ್ದಾರೆ. ಇದು ಬಂದು ಲಿಮಿಟೆಡ್ ಆಫರ್ ಆಗಿರ್ತದೆ. ಸ್ನೇಹಿತರೆ, ನೀವೇನಾದರೂ 200 ರೂಪಾಯಿ ಪೇ ಮಾಡಿ ಈ ನೋಟ್ಸನ್ನು ಪಡೆದುಕೊಂಡ್ರೆ ಅದ್ರ ಜೊತೆಗೆ PC 60 set old question paper plus ಅದರದ ಆನ್ಸರ್ ಇರುವ PDF ಕೂಡ ನಿಮಗೆ ಲಭಿಸ್ತಾವೆ. ಇವು ಸ್ನೇಹಿತರೆ, ಈ ನೋಟ್ಸ್ ಬೇಕಾದ್ರೆ ಇಲ್ಲಿ ಕಾಣೋ ನಂಬರ್ನ ನೀವು ಸಂಪರ್ಕಿಸಿ ಈ ನೋಟ್ಸ್ಗಳನ್ನ ಪಡಿಬೋದಾಗಿರ್ತದೆ. ಈ ನೋಟ್ಸ್ಗಳು ಬಂದು ಎಲ್ಲ ನೋಟ್ಸ್ಗಳನ್ನ PDF ಮುಖಾಂತರ ಇವರು ನಿಮಗೆ ಕಳಿಸ್ಕೊಡ್ತಾರೆ.
ಸ್ನೇಹಿತರೆ, ಇದು ಬಂದು ಒರಿಜಿನಲ್ ಕಾಪಿ ಇರ್ತದೆ ರೀ. ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪ್ನಿಗೆ ಸಂಬಂಧಿಸಿದಂತೆ ಜಾಯ್ನಿಂಗ್ ಆದ ಅಭ್ಯರ್ಥಿದ ಅಫಿಷಿಯಲ್ ಆಗಿ ಇಲಾಖೆಯಿಂದ ಬಂದ ಆರ್ಡರ್ ಕಾಪಿ ಇರ್ತದೆ. ಇಲ್ಲಿ ನೋಡ್ಕೋಬೋದು ಏನೇನೆಲ್ಲ ಮಾಹಿತಿ ಇದೆ ಅಂತ ತೋರಿಸ್ತೀನಿ ನೋಡಿ ಇಲ್ಲಿ. ಸ್ನೇಹಿತರೆ, ಈ ಅಭ್ಯರ್ಥಿದು ಆಲ್ರೆಡಿ ಜಾಯ್ನಿಂಗಲ್ಲಿ ಅದಾರ. ಈಗ ಇಲ್ಲಿ ನೋಡ್ತಿರ್ಬೋದು, ಈ ಅಭ್ಯರ್ಥಿದು 3 ವರ್ಷ ಟ್ರೈನಿಂಗ್ ಪೀರಿಯಡ್ ಇರ್ತದಂತ ಹೇಳಿರ್ತಾರೆ. ಇಲ್ಲಿ ನೋಡ್ಕೋಬೋದು ನೀವು ಸಹನಾ ಶಕ್ತಿ. ಇಲ್ಲಿ ನೋಡಿ, ವಯೋಮಿತಿ ವಿದ್ಯಾರ್ಥಿ ಸಹನಾ ಶಕ್ತಿ ಪರೀಕ್ಷೆಯಲ್ಲಿ ನಿಬಂಧಗಳಿಗೆ ಒಳಪಟ್ಟು ಕಿರಿಯ ಪವರ್ ಮ್ಯಾನ್ ಹುದ್ದೆಗೆ ಮೊದಲನೆಗೆ 3 ವರ್ಷಗಳ ತರಬೇತಿ ಮೇರೆಗೆ ಆಯ್ಕೆ ಮಾಡಿದ್ದು ಯಾವುದಪ್ಪ ಅಂದ್ರೆ ಸವಣೂರಿಗೆ ಈ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿರಲಾಗ್ತದ. ಹಾಗಿದ್ದರೆ ಈ ಅಭ್ಯರ್ಥಿ ಜಾಯ್ನಿಂಗ್ ಆದ ನಂತರ 3 ವರ್ಷ ಒಂದು ತರಬೇತಿ ಇರ್ತದೆ ರೀ. ಈ ತರಬೇತಿಯಲ್ಲಿ ವೇತನ ಏನಿರ್ತದ, ಅದೇ ರೀತಿ ಏನೆಲ್ಲ ಕರ್ತವ್ಯಗಳನ್ನು ಮಾಡಬೇಕು ಅಂತೇಳಿ ನೋಡೋದಾದರೆ ಸ್ನೇಹಿತರೆ, ಇಲ್ಲಿ ನೋಡ್ಕೋಬೋದು ನೀವು. ಕರ್ತವ್ಯಕ್ಕೆ ವರದಿ ಮಾಡುವಾಗ ಈ ಕೆಳಗಂಡ ಪ್ರಮಾಣ ಪತ್ರಗಳನ್ನ ತೆಗೆದುಕೊಂಡು ಹೋಗಬೇಕು. ನೀವೇನಾದರೂ ಸೆಲೆಕ್ಟ್ ಆದರೆ ನೀವು ಕೂಡ ಈ ಪ್ರಮಾಣ ಪತ್ರ ಕಡ್ಡಾಯವಾಗಿ ತೆಗೆದುಕೊಂಡು ಹೋಗ್ಬೇಕು ರೀ. ಮೊದಲಿಗೆ ನೋಡ್ಕೋಬೋದು, ನಿಮ್ಮ ಅಥವಾ ತಮ್ಮ ಗುರುತನ್ನು ತೋರಿಸುವ ಚೀಟಿ, ಆಧಾರ್ ಕಾರ್ಡ್ ಆಗಿರ್ಬೋದು, DL ಆಗಿರ್ಬೋದು, ಪಾಸ್ಪೋರ್ಟ್ ಆಗಿರ್ಬೋದು, ಏನಾದರೂ ಒಂದು. ಆಲ್ಮೋಸ್ಟ್ ಎಲ್ಲರೂ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ನಿಮ್ಮ ಕಿಶೆದಾಗ ಇಟ್ಕೊಂಡು ಹೋಗಿರಿ, ಇವು ಭಾಳ ಇಂಪಾರ್ಟೆಂಟ್ ರೀ.
ಇದು ಜಾಯ್ನಿಂಗ್ ಆಗೋಗ್ರಿ. ಅದೇ ರೀತಿ ಇಲ್ಲಿ ನೋಡ್ಕೋಬೋದು, ಹುದ್ದೆಗೆ ನಿಗದಿಪಡಿಸಿರುವ ಕನಿಷ್ಠ ವಿದ್ಯಾರ್ಥಿಯನ್ನು ದೃಢೀಕರಿಸುವ ಬಗ್ಗೆ ಹಾಗೂ ಜನ್ಮ ದಿನಾಂಕದ ಸಮರ್ಥನೆ ಅಥವಾ SSLC marks card ಇದ್ರೆ ಸಾಕ್ರಿ. ಅದೇ ರೀತಿ ಶಾರೀರಿಕ ಸುಸ್ಥಿತಿಯ ಬಗ್ಗೆ ಜಿಲ್ಲಾ ಶಸ್ತ್ರಚಿಕಿತ್ಸಕರ ಹುದ್ದೆಗಿಂತ ಕಡಿಮೆ ಇಲ್ಲದೆ ಸರ್ಕಾರಿ ವೈದ್ಯಾಧಿಕಾರಿಗಳಿಂದ ಪಡೆದ ವೈದ್ಯಕೀಯ ಪ್ರಮಾಣ ಪತ್ರನ ಅಥವಾ ಫಿಸಿಕಲ್ ಫಿಟ್ನೆಸ್ ಅಥವಾ ಮೆಡಿಕಲ್ ಫಿಟ್ನೆಸ್ನ ತೆಗೆದುಕೊಂಡು ಹೋಗ್ಬೇಕ್ರಿ. ಅದೇ ರೀತಿ ಈ ಹಿಂದೆ ತಾವು ಸರ್ಕಾರಿ ಅಥವಾ ಅರೆ ಸರ್ಕಾರಿ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಲ್ಲಿ ಬಿಡುಗಡೆಗೊಂಡ ಕಾರ್ಯವಿಮುಕ್ತಿ ವರದಿ ಪತ್ರವನ್ನು ನೀವು ತೆಗೆದುಕೊಂಡು ಹೋಗ್ಬೇಕ್ರಿ. ನೋ ಅಬ್ಜೆಕ್ಷನ್ ಪ್ರಮಾಣ ಪತ್ರನ ತೆಗೆದುಕೊಂಡು ಹೋಗ್ಬೇಕ್ರಿ. ಅದೇ ರೀತಿ ಇತ್ತೀಚೆಗಿನ 3 ಭಾವಚಿತ್ರಗಳನ್ನ ತೆಗೆದುಕೊಂಡು ಹೋಗ್ಬೇಕಂತ ಹೇಳಿರ್ತಾರೆ. ಇಲ್ಲಿ ನೋಡ್ಬೋದು, ಇಲ್ಲಿ ಇಂಪಾರ್ಟೆಂಟ್ ರೀ, ಇದು ಇಂಪಾರ್ಟೆಂಟ್ ಸ್ನೇಹಿತರಲ್ಲಿ. ನೇಮಕಾತಿಗೆ ಅಪಾಯಿಂಟ್ಮೆಂಟ್ ಆದ ನಂತರ ನೀವು ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಆಯ್ಕೆ ಆದ ನಂತರ ನಿಮ್ಮದು 3 ವರ್ಷ ಟ್ರೈನಿಂಗ್ ಪೀರಿಯಡ್ ಇರ್ತದೆ ರೀ. ಏನಂತ 3 ವರ್ಷ ರೀ. 3 ವರ್ಷ ನಿಮಗೆ ಪರ್ಮನೆಂಟ್ ಮಾಡ್ಕೊಂಡಿರಂಗಿಲ್ಲ ರೀ ನಿಮ್ಮನ್ನ. ನೀವು ಇನ್ನೂ ಕಲಿಯಾಕತ್ತಿರ್ತೀರಿ. ಇಂಥ ಸಂದರ್ಭದಲ್ಲಿ ಏನಾದರೂ ಆದ್ರೆ ನಿಮಗೆ ಇಲಾಖೆದವರು ಸಂಬಂಧಪಟ್ಟ ಹಾಗಿಲ್ಲ ರೀ. ಇನ್ಶೂರೆನ್ಸ್ ಅತಿ ಇರ್ತದ, ಅದು ಏನಾರ ಆದ್ರೆ ಅದು ಕ್ಲೈಮ್ ಆಗ್ತದೆ. ಬಟ್ ಇಲಾಖೆ ಅಂತ ನಿಮ್ಗೆ 3 ವರ್ಷ ಇರ್ತದೆ. 3 ವರ್ಷ ಆದ ಮೇಲೆ ನಿಮಗೆ ಸರ್ಕಾರಿ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಎಲ್ಲ ಸೌಲಭ್ಯಗಳು ಸಿಗ್ತಾವೆ. ಅಲ್ಲಿವರೆಗೆ ನಿಮ್ಮದು ಒಂಥರ ಟ್ರೈನಿ ಇದ್ದ ಹಾಗೆ ರೀ ನೀವು. ತಿಳಿತಲ್ಲ? ಇಲ್ಲಿ ನೋಡ್ಬೋದು, ತಮ್ಮನ್ನು ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿ ಅಳವಡಿಸಿಕೊಂಡಿರುವ ನೌಕರಿ ಭರ್ತಿ ಬಡ್ತಿ ನಿಯಮಗಳ ಅನುಸಾರವಾಗಿ ಅಧ್ಯಾಯ 1 ಕೆಲವು ಷರತ್ತುಗಳು ಒಳಪಟ್ಟು 3 ವರ್ಷಗಳ ತರಬೇತಿ ಒದಗಿಸಲಾಗುವುದು ಅಂತ ಕೊಟ್ಟಿರ್ತಾರೆ. ಈ 3 ವರ್ಷ ಟೈಮ್ ಇರ್ತದೆ ನಿಮ್ಗೆ. ಅದೇ ರೀತಿ ಈ 3 ವರ್ಷದಲ್ಲಿ ಏನೇನೆಲ್ಲ ವೇತನ ನೀಡ್ತಾರೆ. ಆವಾಗ ಜಾಯ್ನಿಂಗ್ ಆದಾಗ ಈ ರೀತಿ ಸ್ಯಾಲ್ರಿ ಇತ್ತು, ಬಟ್ ಇವಾಗ ಹಾಗಿಲ್ಲ. 17 1ನೇ ವರ್ಷ, 2ನೇ ವರ್ಷ 19, 3ನೇ ವರ್ಷ 21 ಈ ರೀತಿ ವೇತನವನ್ನು ನೀಡ್ತಾರೆ. ಇದು ಮೊದಲಿಂದ ರೀ. ಈಗ ಒಮ್ಮೆ 3 ವರ್ಷ ಆದಮೇಲೆ ನಮಗೆ ಎಷ್ಟಾಗುತ್ತೆ ರೀ ಹಂಗಂದ್ರೆ ನಿಮ್ಮ ಕನಿಷ್ಠ ಅಂದ್ರೆ ಒಂದು 50,000 ಆಗ್ತದೆ ರೀ ಈ ಜಾಯ್ನಿಂಗ್ ಆದವ್ರಿಗೆ. ಇವ್ರ ಅಭ್ಯರ್ಥಿಗಳಿಗೆ ಈಗ ಲಾಸ್ಟ್ ಟೈಮ್ ಆಗ್ಯಾರ ಮಿನಿಮಮ್ ಅಂದ್ರೆ 35ರಿಂದ 45 ಇವ್ರಿಗೆ ಕುಂದಿರ್ತದೆ ರೀ ಸ್ಯಾಲ್ರಿದು. ಹೆಂಗಂದ್ರೆ 3 ವರ್ಷ ನಿಮಗೆ ಟ್ರೈನಿಂಗ್ ಇರುತ್ತೆ. ಇಲ್ಲಿ ನೋಡ್ಕೋಬೋದು, 3 ವರ್ಷ ಪೂರೈಸಿದ ನಂತರ ಈ ಅಭ್ಯರ್ಥಿಗರಿದು ಬೇಸಿಕ್ ಯಾವ ರೀತಿ ಕೊಡ್ತಾರೆ ಸ್ನೇಹಿತರೆ. ಇಲ್ಲಿ ಬೇಸಿಕ್ ಕೊಟ್ಟ ಮೇಲೆ TA DA ಇರ್ತದೆ ರೀ, ಅದು ಭಾಳ ಇಂಪಾರ್ಟೆಂಟ್ ರೀ. ಅದು ನಿಮ್ಗೆ ಜಾಸ್ತಿ ನೀಡ್ತದೆ ರೀ. ಮತ್ತು ಹೋಮ್ ರೆಂಟ್ ಕೊಡ್ತಾರೆ. ಇವೆಲ್ಲ ಸೌಲಭ್ಯಗಳು ಭಾಳ ಇರ್ತಾವೆ ರೀ. ಒಮ್ಮೆ ನೀವೇನಾದ್ರೂ ಗೌರ್ಮೆಂಟ್ ಜಾಬ್ ಆಯ್ತಪ್ಪ ಅಂದ್ರೆ ನಿಮಗೆಲ್ಲ ಬಟ್ಟೆ ಸತ ಅದನ್ನು ಹೊಲಸೋ ಕೂಲಿ ಕೊಡೋಕೆ ಸತ ಕೊಡ್ತಾರೆ. ಈ ರೀತಿ ಎಲ್ಲ ಇರ್ತದೆ, ಭಾಳ ಸೌಲಭ್ಯಗಳು ಕೊಡ್ತಾರೆ. ಅವನ್ನೆಲ್ಲ ಸರಿಯಾಗಿ ನೀವು ಯೂಸ್ ಮಾಡ್ಕೋಬೇಕ್ರಿ. ಇದಾದ ನಂತರ ಏನೇನೆಲ್ಲ ಇರ್ತಾವ ಅಂದ್ರಪ್ಪ, ಇಲ್ಲಿ ತರಬೇತಿ ಅವಧಿಯ ಸಮಯದಾಗಲಿ ಅಥವಾ ವಿಸ್ತರಿಸಿದ ಸಮಯದಲ್ಲಿ ನೀವೇನಾದರೂ ನಿಮ್ಮನ್ನು ಈ ಹುದ್ದೆಗೆ ಯಾವುದೇ ಮುನ್ಸೂಚನೆ ಇಲ್ಲದೆ ಈ ಕೆಳಗಂಡ ಕಾರಣಗಳ ಮೇರೆಗೆ ನಿಮ್ಮನ್ನು ತೆಗೆದುಹಾಕ್ಬೋದು ರೀ. ನೀವು ಸೆಲೆಕ್ಟ್ ಆದರೂ 3 ವರ್ಷ ಏನ ಟ್ರೈನಿ ಅಂತ ಇರ್ತಿರಲ್ಲ, ಆ ಸಮಯದಲ್ಲಿ ನಿಮ್ಮನ್ನು ತೆಗೆದು ಹಾಕೋಬೋದು ರೀ ಅವರು. ಯಾವ ರೀತಿಯಪ್ಪ ಅಂದ್ರೆ ನೇಮಕಗೊಂಡ ಹುದ್ದೆಗೆ ಸಮರ್ಥ ಅಲ್ಲವೆಂದ್ರೆ, ಅಂದ್ರೆ ನಿಮಗೆ ಕೆಲಸ ಏನಾರ ಮಾಡೋಕ್ಕೆ ಬರಲಿಲ್ಲಪ್ಪ ಅಂದ್ರೆ, ಅಂಥ ಸಂದರ್ಭದಲ್ಲಿ ಭಾಳ ಕೆಲಸ ಮಾಡೋಕ್ಕೆ ಬರಲಿಲ್ಲ ಅಂದ್ರೆ, ಏನೂ ಇಲ್ಲೇ ಇಲ್ಲ, ನೀವು ಏನು ಕಳಿಸಿದ್ರು ಬರೀ ರಾಂಗ್ ಇದನ್ನು ಮಾಡಾಕತ್ತೀರಂದ್ರೆ, ಆ್ಯಕ್ಚುಲಿ ಯಾರನ್ನೂ ಕೂಡ ತೆಗೆದಿಲ್ಲ ರೀ ಇದುವರೆಗೆ, ಯಾರನ್ನೂ ಕೂಡ ತೆಗೆದು ಇಲ್ಲರಿ. ಬಟ್ ಅವರಿಗೆ ಆ ಆಫೀಸರ್ಗೆ ನೀವು ಸರಿಯಾಗಿ ನಡತೆ ನಿಮ್ದೇನೋ ಸರಿಯಾಗಿ ಅನಿಸ್ಲಿಲ್ಲಪ್ಪ ಅಂದ ಸಮಯದಲ್ಲಿ ಮಾತ್ರ ತೆಗೆದುಕೊಳ್ತಾರೆ. ನೋಡ್ಕೋಬೋದು, ತರಬೇತಿ ಅವಧಿಯನ್ನು ತೃಪ್ತಿಕರವಾಗಿ ಪೂರ್ಣಗೊಳಿಸದಿದ್ದಲ್ಲಿ ಅಂಥ ಸಮಯದಲ್ಲಿ ಕೂಡ ನಿಮ್ಮನ್ನ ತೆಗೆದುಹಾಕುವ ಸಾಧ್ಯತೆ ಇರ್ತದೆ ರೀ. ಆದರೆ ಯಾರನ್ನೂ ಕೂಡ ಇದುವರೆಗೆ ತೆಗೆದಿಲ್ಲ, ತೆಗೆದು ಇಲ್ಲರಿ. ಬಟ್ ಆದರೂ ಕೂಡ ಅವರು ನೇಮಕಾತಿ ಅನುಸಾರವಾಗಿ ಏನೇನಿದೆ ಅಂತೇಳಿ ಇಲ್ಲಿ ಕೊಟ್ಟಿರ್ತಾರೆ. ಇಲ್ಲಿ ನೋಡ್ಕೋಬೋದು ಅವರು ಏನೇನಪ್ಪ ಅಂತ ಕೇಳಿದ್ರೆ, 3 ವರ್ಷದ ತರಬೇತಿ ಅವಧಿಯ ನಂತರ ನೀವು 2 ವರ್ಷ ಪರೀಕ್ಷಾರ್ಥ ಅವಧಿಯಲ್ಲಿರಬೇಕಾಗ್ತದ. ಒಳ್ಳೆಯ ನಡತೆ ಮತ್ತು ಹಾಜರಾತಿಯಲ್ಲಿ ಕಾಲನಿಷ್ಠತೆಯನ್ನು ಹೊಂದಿರಬೇಕು. ನಿಮ್ಮ ನಡತೆ, ಕೆಲಸದಲ್ಲಿನ ಕಾರ್ಯದಕ್ಷತೆ ಹಾಗೂ ಹಾಜರಾತಿ ಇತ್ಯಾದಿಗಳನ್ನು ಪರಿಗಣಿಸಿ ಪರೀಕ್ಷಾರ್ಥ ಅವಧಿಯನ್ನು ಪೂರ್ಣಗೊಂಡಿದೆವೆಂದು ಘೋಷಿಸಲಾಗುವುದು ಅಥವಾ ಹೆಸ್ಕಾಂಗೆ ಸಂಬಂಧಿಸಿದಂತೆ ಬಯಸಿದ್ದಲ್ಲಿ ಪರೀಕ್ಷಾರ್ಥ ಅವಧಿಯನ್ನು ವಿಸ್ತರಿಸಲಾಗುವುದು. ಏನಾದರೂ ನಿಮ್ಮದು ತಪ್ಪಾಗಿತ್ತಂದ್ರೆ ಮತ್ತೊಂದು ವರ್ಷ ಅಥವಾ 6 ತಿಂಗಳು 3 ತಿಂಗಳು ಈ ರೀತಿ ಹಾಕ್ತಾರೆ. ಯಾರನ್ನೂ ಕೂಡ ಹಾಕಂಗಿಲ್ಲ. ಬಟ್ ಆದರೂ ಕೂಡ ಅವ್ರ ರೂಲ್ಸ್ ಐತಿ ಹೇಳ್ತಾರೆ. ಇನ್ನು ಇದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ನೋಡ್ಕೋಬೋದು, ನಿಗದಿತ ಸಮಯದ ಒಳಗೆ ಪರೀಕ್ಷಾರ್ಥ ಅವಧಿಯನ್ನು ತೃಪ್ತಿಕರವಾಗಿ ಪೂರೈಸದಿದ್ದಲ್ಲಿ ಅಂಥ ಪಕ್ಷದಲ್ಲಿ ಏನು ಮಾಡ್ತಾರೆ, ಯಾವುದೇ ಸೂಚನೆಯನ್ನು ನೀಡದೆ ತಮ್ಮ ನೇಮಕಾತಿಯನ್ನು ರದ್ದುಗೊಳಿಸಲಾಗುವುದು. ಮುಂದುವರೆದು ಪರೀಕ್ಷಾರ್ಥ ಅವಧಿಯಲ್ಲಿ ತಮ್ಮ ಸೇವೆ ತೃಪ್ತಿಕರವಾಗಿಲ್ಲವೆಂದು ಕಂಡು ಬಂದಲ್ಲಿ ಯಾವುದೇ ಸಮಯದಲ್ಲಿ ತಮ್ಮನ್ನು ಸೇವೆಯಿಂದ ವಜಾ ಮಾಡುವ ಹಕ್ಕನ್ನು ನೇಮಕಾತಿ ಪ್ರಾಧಿಕಾರ ಹೊಂದಿರ್ತಂತೆ ಹೇಳ್ತಾರೆ. ನೆಕ್ಸ್ಟ್ ಇಂಪಾರ್ಟೆಂಟ್ ರೀ ಸ್ನೇಹಿತರೆ, ಇದು ಭಾಳ ಇಂಪಾರ್ಟೆಂಟ್. ನೀವು ಈಗ ಆಲ್ರೆಡಿ ಆಯ್ಕೆ ಆಗಿರಿ, ಹೆಸ್ಕಾಮ್ಗೆ ಆಗಿರಿ, ಮೆಸ್ಕಾಮರ್ ಆಗಿರಲಿ, ಬೆಸ್ಕಾಮರ್ ಆಗಿರಲಿ, ನೀವು ಒಂದು ಕಂಪ್ನಿಂತರ ಕಂಪ್ನಿಗೆ ಅಥವಾ ನಿಮ್ಮದು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಟ್ರಾನ್ಸ್ಫರ್ ಆಗ್ಬೇಕಪ್ಪ ಅಂದ್ರೆ, ಇದು ಭಾಳ ಅಭ್ಯರ್ಥಿಗಳು ಕೇಳಿ, ನಾ ಆಲ್ರೆಡಿ ಮೆಸ್ಕಾಮ್ಗೆ ಆಯ್ಕೆ ಆಗೀನಿ ರೀ, ನಾ ಹೆಸ್ಕಾಮ್ ಬರ್ಬೇಕಂದ್ರೆ ಎಷ್ಟು ವರ್ಷ ಅಲ್ಲೇ ಡ್ಯೂಟಿ ಮಾಡ್ಬೇಕು ರೀ, ನಾ ಅಥವಾ ಬೇರೆ ಊರಿಗೆ ಬರ್ಬೇಕಂದ್ರೆ ಎಷ್ಟು ವರ್ಷ ಡ್ಯೂಟಿ ಮಾಡ್ಬೇಕಂತ ಕೇಳಿದ್ರಿ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಕೋಬೋದು, ನೀವು ಆಯ್ಕೆಗೊಂಡ ಸ್ಥಳದಲ್ಲಿ 5 ವರ್ಷ ಕಡ್ಡಾಯವಾಗಿ ಕಾರ್ಯನಿರ್ವಹಿಸಬೇಕಾಗಿರುತ್ತದೆ. ಈ ಅವಧಿಯಲ್ಲಿ ಯಾವುದೇ ಸಂದರ್ಭದಲ್ಲಿ ನೀವು ವರ್ಗಾವಣೆ ಅರ್ಹತೆಯನ್ನು ಪಡೆದಿರುವುದಿಲ್ಲ ಅಂತ ಹೇಳ್ತಾರೆ. ಅಂದ್ರೆ 5 ವರ್ಷ ನೀವು ಎಲ್ಲಿ ಆಯ್ಕೆ ಆಗಿರುತ್ತೆ ನೋಡ್ರಿ, ಅಲ್ಲಿ 5 ವರ್ಷ ಕಡ್ಡಾಯವಾಗಿ ಜಾಬನ್ನು ಮಾಡಲೇಬೇಕು. ಅದು ಎಂಥ ಪರಿಸ್ಥಿತಿ ಬಂದರೂ ಕೂಡ ಜಾಬನ್ನು ಅಲ್ಲೇ ಮಾಡ್ಬೇಕ್ರಿ. ಅದನ್ನು ಹೊರತುಪಡಿಸಿ ಬೇರೆ ಕಡೆಯಿಂದ ಟ್ರಾನ್ಸ್ಫರ್ ಅಂತೂ ಮಾಡಲ್ಲ ಅಂತ ಹೇಳಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಇದು ಇಂಪಾರ್ಟೆಂಟ್ ಏನೇನಿತ್ತಲ್ಲ ಎಲ್ಲ ತಿಳಿಸ್ಕೊಟ್ಟು, ಯಾವ ರೀತಿ ಸ್ಯಾಲ್ರಿ ಇರ್ತದೆ ಅಂತ ತಿಳಿಸ್ಕೊಟ್ಟು, ಅದೇ ರೀತಿ ನಿಮ್ಮದು ವರ್ಗಾವಣೆ ಯಾವಾಗ ಇರ್ತದೆ ಎಲ್ಲ ಕೂಡ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿವಿ. ಇನ್ನು ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಾರೆ, ನಮ್ಮದು ಹೆಸ್ಕಾಮ್ದು ಫಿಸಿಕಲ್ ಮುಗ್ದತ್ರಿ, ಮೆಸ್ಕಾಮ್ ಮುಗ್ದತಿ, ಚೆಸ್ಕಾಮ್ ಮುಗ್ದತಿ, KPTCLದು ಮುಗ್ದತ್ರಿ. ಈಗ ಇವತ್ತೊಂದು ದಿವಸ ಆದ್ರೆ ಬೆಸ್ಕಾಮ್ದು ಕೂಡ ಮುಗೀತ್ರಿ. ಹಾಗಿದ್ದರೆ ನಮ್ಮದು ಅಂತಿಮ ರಿಸಲ್ಟ್ ಯಾವಾಗ, 1:1 ರಿಸಲ್ಟ್ ಯಾವಾಗ, ನಮ್ದು ಆರ್ಡರ್ ಕಾಪಿ ಯಾವಾಗ ಕೊಡ್ತಾರೆ, ನಾವು ಸಿಂಧುತ್ವ ಯಾವಾಗ ತೆಗಿಸ್ಬೇಕು, ನಾವು ಡ್ಯೂಟಿಗೆ ಯಾವಾಗ ಜಾಯ್ನ್ ಆಗ್ಬೇಕು. ಸ್ನೇಹಿತರೆ, ಈಗ ಇಲಾಖೆಗೆ ಸಂಬಂಧಿಸಿದಂತೆ ಮೊದಲು KPTCLದು ಫಿಸಿಕಲ್ ಮುಗಿದ ಕಾರಣಕ್ಕಾಗಿ ಸ್ಟೇಷನ್ ಪರಿಚಾರಕ ಹುದ್ದೆದ್ದು ಅವು ಎಲ್ಲ ಮುಗಿದಿಲ್ಲ ರೀ, ನಾ ಸಂಪೂರ್ಣವಾಗಿ ಮುಗಿದಿಲ್ಲ. ಯಾಕಂದ್ರೆ ಅವ್ರೀಗ ರೋಸ್ಟರನ್ನು ತಯಾರು ಮಾಡ್ಬೇಕ್ರಿ. ಈಗ ನೀವೆಲ್ಲ ಫಿಸಿಕಲನ್ನು ಪಾಸ್ ಆಗಿರಿ, 5ರಲ್ಲಿ 3 ಯಾರೆಲ್ಲ ಪಾಸ್ ಆಗಿರಿ, ಇವರೆಲ್ಲ ಫಿಸಿಕಲನ್ನು ಪಾಸ್ ಆದ ಹಾಗೆ ತಿಳಿತಲ್ಲ. ಈ ಎಲ್ಲ ಅಭ್ಯರ್ಥಿಗಳದ್ದು ಈಗ ಆಲ್ರೆಡಿ ಫಸ್ಟ್ ಏನು ಬಿಟ್ಟಿದ್ರು 1:5 ಬಿಟ್ಟಿದ್ರಿ ಇದು ಫಿಸಿಕಲ್ಗೆ. ಈಗ ಇದರಲ್ಲಿ ಫಿಸಿಕಲಲ್ಲಿ ಸಾಕಷ್ಟು ಅಭ್ಯರ್ಥಿಗಳಾಗಿರ್ತಾವೆ. ಔಟ್ ಆಫ್ ಔಟ್ ಮಾಡಿರಿ, 100ಕ್ಕೆ 99 ಮಾಡಿರಿ, ಫಿಸಿಕಲ್ ಫೇಲ್ ಆದ್ನಂದ್ರೆ ಮುಗೀತ್ರಿ ಅವು ಮನೆಗೆ ರೀ. ಆ ಅಭ್ಯರ್ಥಿದ ಲಿಸ್ಟಿಂತ್ರ ಹೊರಗೆ ಹಾಕ್ತಾರೆ ರೀ, ತಿಳಿತಲ್ಲ.
ಅದೇ ರೀತಿ ಈಗ 1:5 ಇದ್ದಿದ್ದು ಅವ್ರು ತರಬೇಕಾಗಿದ್ದು 1:1ಕ್ಕೆ ರೀ. ಈ 1:1ಗೆ ತರಬೇಕ್ರಿ ಅವರು. 1:1ಗೆ ತರಬೇಕಪ್ಪ ಅಂದ್ರೆ ಒಂದೇ ದಿವಸದಾಗ ಆಗಂಗಿಲ್ಲ ರೀ. ಪ್ರತಿಯೊಂದು ರೀ ಈಗ ನೀವು ಯಾವುದೇ ಒಂದು GM ಅಭ್ಯರ್ಥಿ ಆಗಿರಲಿ, ಗ್ರಾಮೀಣ ಸಾರಿ ಜನರಲ್ ಕ್ಯಾಟಗರಿ ಅಭ್ಯರ್ಥಿ ಆಗಿರಲಿ, 2A ಆಗಿರಲಿ, 2B ಆಗಿರಲಿ, SC ಆಗಿರಲಿ, ST ಆಗಿರಲಿ, ಪ್ರತಿಯೊಂದು ಕ್ಯಾಟಗರಿಯಲ್ಲಿ ಏನು ಬರ್ತಾರೆ ರೀ? ಕನ್ನಡ ಮಾಧ್ಯಮ ಬರ್ತಾರ, ಗ್ರಾಮೀಣ ಬರ್ತಾರ, PDP ಬರ್ತದ. ಅದೇ ರೀತಿ ಯೋಜನಾ ನಿರಸಿತ PDP ಎರಡು ಒಂದೇ, ಮತ್ತು ಅಂಗವಿಕಲ ಅಭ್ಯರ್ಥಿ ಬರ್ತಾರೆ, ಎಕ್ಸ್ ಸರ್ವಿಸ್ ಮ್ಯಾನ್ ಬರ್ತಾರೆ. ಪ್ರತಿಯೊಂದಕ್ಕೂ ಲಿಸ್ಟ್ನಲ್ಲಿ ಪ್ರತಿಯೊಬ್ಬರಿಗೆ ಯಾವುದೇ ರೀತಿ ಮೋಸ ಆಗಬಾರ್ದು. ಪ್ರತಿಯೊಬ್ಬರಿಗೂ ಕೂಡ ಸ್ಕೋರ್ ಇದ್ದವರು, ಅತಿ ಹೆಚ್ಚು ಸ್ಕೋರ್ ಇದ್ದವ್ರನ್ನ ಇಲ್ಲಿ ಆಯ್ಕೆ ಮಾಡ್ಕೊಳ್ಬೇಕ್ರಿ. ಆ ರೀತಿ ಎಲ್ಲ ರೋಸ್ಟರನ್ನು ತಯಾರು ಮಾಡ್ಬೇಕ್ರಿ. ಇದು ಒಂದೇ ದಿವಸದಾಗ ಆಗೋ ಕೆಲಸ ಅಲ್ರಿ. ಮಿನಿಮಮ್ ಅಂದರೂ ಅಭ್ಯರ್ಥಿಗಳಲ್ಲಿ ವರ್ಕರ್ಸ್ ಜಾಸ್ತಿ ಇದ್ರಂದ್ರೆ 15 ದಿವಸ ಒಂದು ತಿಂಗಳ ಒಳಗತಿ ಮಾಡ್ಕೋತಾರೆ. ವರ್ಕರ್ ಕಡಿಮೆ ಇದ್ರೆ ಅದಕ್ಕಿಂತ ಹೆಚ್ಚು ಕೂಡ ಟೈಮ್ ಹೋಗ್ಬೋದು ರೀ. ಅದಕ್ಕಾಗಿ ಪ್ರತಿಯೊಬ್ಬರದು ಕೂಡ ಯಾರಿಗೆ ಮೋಸ ಆಗದೇ ರೀತಿಯಲ್ಲಿ ರೋಸ್ಟರನ್ನು ತಯಾರು ಮಾಡಿ ಬಿಡ್ಬೇಕಂದ್ರೆ ಟೈಮ್ ತೊಗೋತದ್ರಿ. ನಿಮ್ದು ಆಲ್ಮೋಸ್ಟ್ ಎಲ್ಲ ಈಗ KPTCLಗೆ ಸಂಬಂಧಿಸಿದ ಇನ್ನೊಂದು 15ರಿಂದ 20 ದಿನದ ಒಳಗಡೆ ನಿಮ್ಮದು 1:1ಗೆ ಸಂಬಂಧಿಸಿದಂತೆ ಡಾಕ್ಯುಮೆಂಟ್ಸ್ ಇನ್ನೊಂದು ಸಾರಿ ವೆರಿಫಿಕೇಷನ್ದು ಲಿಸ್ಟನ್ನು ಬಿಡುವ ಸಾಧ್ಯತೆ ಐತ್ರಿ. ಪ್ರತಿಯೊಂದು ಕೂಡ ಅದೇ ರೀತಿ ಫಿಸಿಕಲ್ ಯಾವ ರೀತಿ ನಡೆದವಲ್ರಿ, ಅದೇ ರೀತಿ 1 by 1 by 1 ನಿಮ್ಮದು 1:1ಗೆ ಸಂಬಂಧಿಸಿದಂತೆ ರಿಸಲ್ಟನ್ನು ಬಿಡ್ತಾ ಹೋಗ್ತಾರೆ. ತಿಳಿತಲ್ಲ? ಯಾಕಂದ್ರೆ ರೋಸ್ಟರ್ ತಯಾರಾಗ್ಬೇಕ್ರಿ. ರೋಸ್ಟರ್ ತಯಾರಾಗಬೇಕಂದ್ರೆ ಒಂದೇ ದಿವಸದಾಗ ಆಗಲ್ರಿ, ಅದು ಟೈಮ್ ತಗೋತದೆ. ಪ್ರತಿಯೊಂದಕ್ಕೂ ಕೂಡ ಲಿಸ್ಟನ್ನು ತಯಾರು ಮಾಡಿ ಅಫಿಷಿಯಲ್ ಆಗಿ ಕೂಡ ಪ್ರಕಟ ಮಾಡ್ತಾರೆ. ಅಫಿಷಿಯಲ್ ಆಗಿ ಪ್ರಕಟ ಮಾಡಿದ್ದು ನಮ್ಮ ಟೆಲಿಗ್ರಾಮ್ ಆಗಿರ್ಬೋದು, WhatsApp ಗ್ರೂಪಲ್ಲಿ ಆಗಿರ್ಬೋದು ತಿಳಿಸ್ತೀವಿ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ವಿಡಿಯೋ ನೋಡಕತ್ತಾರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮತ್ತು ಟೆಲಿಗ್ರಾಮ್ ಮತ್ತು WhatsApp ಗ್ರೂಪ್ಗೆ ಜಾಯ್ನ್ ಆಗಿರಿ. ಟೆಲಿಗ್ರಾಮ್ ಮತ್ತು WhatsApp ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಇರ್ತದೆ. ಇನ್ನೂ ಯಾರೆಲ್ಲ ಜಾಯ್ನ್ ಆಗಿಲ್ಲ ಆದಷ್ಟು ಹೋಗಿ ಜಾಯ್ನ್ ಆಗಿರಿ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೀವ್ರಿ. ಶುಭ ದಿನ.